ಓ ನನ್ನ ಮಗು, ನೀನು ನಿನ್ನಲ್ಲಿ ಭಯವನ್ನು ಬಿಟ್ಟು ಧೈರ್ಯದಿಂದ ಇರು. ನಿನಗೆ ಯಾವಾಗೆಲ್ಲ ಭಯ ಆಗುತ್ತದೆಯೋ ಆವಾಗ ನನ್ನನ್ನು ಪ್ರಾರ್ಥಿಸು. ನಿನ್ನ ಭಯವನ್ನು ಕ್ಷಣ ಮಾತ್ರದಲ್ಲಿ ದೂರ ಮಾಡುವೆನು. ನೀನು ಯಾವಾಗ ಭಯಪಡುತ್ತೀಯೋ ಆವಾಗ ಅದು ನಿನ್ನ ಶಕ್ತಿಯನ್ನು ಕುಂದಿಸುತ್ತದೆ, ನಿನ್ನ ಯಶಸ್ಸನ್ನು ತಡೆಯುತ್ತದೆ. ಅದಕ್ಕಾಗಿ ಧೈರ್ಯದಿಂದ ಇರಲು ಪ್ರಾರಂಭಿಸು. ನಿನ್ನನ್ನು ಯಾವುದೇ ವಸ್ತು ಆಗಲಿ, ವ್ಯಕ್ತಿಯಾಗಲಿ, ಪರಿಸ್ಥಿತಿಯಾಗಲಿ ನಿನ್ನಲ್ಲಿ ಭಯವನ್ನು ಹುಟ್ಟಿಸಿದರೂ ಆ ಕ್ಷಣದಲ್ಲಿ ಮನಸ್ಸಿನಲ್ಲಿ ಹೇಳು, ಸಾಯಿ ಎಂಬ ಶಕ್ತಿ ನನ್ನೊಳಗೆ ಇರುವಾಗ ಯಾವುದೇ ಭಯ ನನ್ನ ದೇಹವನ್ನು ನನ್ನ ಮನಸ್ಸಿನೊಳಗೆ ಪ್ರವೇಶಿಸಲು ಸಾಧ್ಯವಿಲ್ಲ. ಆ ನಿನ್ನ ಭಯವನ್ನು ನನ್ನ ಸ್ಮರಣೆಯಿಂದಲೇ ದೂರ ಮಾಡುತ್ತೇನೆ. ಪ್ರತಿ ಬಾರಿ ಹೇಳು, ಸಾಯಿ ಇದ್ದರೆ ಶಕ್ತಿ, ಸಾಯಿ ಇದ್ದರೆ ಧೈರ್ಯ, ಸಾಯಿ ಇದ್ದರೆ ಭಕ್ತಿ. ಪ್ರತಿ ಬಾರಿ ಇದನ್ನು ಹೇಳುತ್ತಾ ಇರು. ಯಾವುದೇ ಭಯ, ಯಾವುದೇ ನಕಾರಾತ್ಮಕ ಆಲೋಚನೆಯಾಗಲಿ ನಿನ್ನನ್ನು ಸುಳಿಯಲು ಬಿಡುವುದಿಲ್ಲ. ನಿನ್ನ ಸಾಯಿ ನಿನ್ನ ಶಕ್ತಿಯಾಗಿ ನಿನ್ನೊಳಗೆ ಇದ್ದಾರೆ ಎಂಬುದನ್ನು ಎಂದಿಗೂ ಮರೆಯಬೇಡ. ಓಂ ಸಾಯಿರಾಮ್.